Khanapur ಪಟ್ಟಣದ ಜಾಂಬೋಟಿ ರಸ್ತೆಯ ಶಾನಾಯ ಕಲ್ಯಾಣ ಮಂಟಪದಲ್ಲಿ ಮಲಬಾರ್ ಗೋಲ್ಡ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅರ್ಹ 99 ವಿದ್ಯಾರ್ಥಿನಿಯರಿಗೆ 8,94,000 ಮೊತ್ತದ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ವಿಠಲ್ ಹಲ್ಗೇಕರ್, ಮಲಬಾರ್ ಗೋಲ್ಡ್ನಂತಹ ಕಂಪನಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ನೀಡ್ತಾ ಇರುವುದು ಖುಷಿಯ ವಿಚಾರ. ಜಿಲ್ಲೆಯಲ್ಲಿ ಅದರಲ್ಲೂ ಖಾನಾಪುರ ತಾಲೂಕಿನ ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸಕ್ಕಾಗಿ ಸಾಕಷ್ಟು ಅನಾನುಕೂಲತೆ ಅನುಭವಿಸ್ತಾ ಇದ್ದು, ಸೂಕ್ತ ರಸ್ತೆ ಹಾಗೂ ಸಾರಿಗೆ ಅನಾನುಕೂಲತೆಯಿಂದ ವಿದ್ಯಾರ್ಥಿಗಳ ಶಿಕ್ಷಣ ವಂಚನೆಯಾಗ್ತಾ ಇದ್ದು, ಇಂತಹ ಟ್ರಸ್ಟ್ಗಳು ಇಂತಹ ಸಮಾಜಮುಖಿ ಕಾರ್ಯ ಮಾಡ್ತಾ ಇರುವ ಸ್ವಾಗತಾರ್ಹ ಎಂದರು.
ನಮ್ಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಕಾರ್ಯಕ್ರಮ ಖಾನಾಪುರದಲ್ಲಿ ಒಂದು ಕಾರ್ಯಕ್ರಮ ಇಟ್ಟಿದ್ರೆ. ಅರೌಂಡ್ ಅಬೌಟ್ ನಮ್ಮ ತಾಲೂಕಿನಲ್ಲಿ 40ರಿಂದ 45 ಹುಡುಗರಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಮಲಬಾರ್ ವತಿಯಿಂದ ವತಿ ಅಂದರೆ ವತಿಯಿಂದ ಕೊಟ್ಟಿದ್ದ ಇದಕ್ಕೆ ನಮ್ಮ ಧನ್ಯವಾದಗಳು.
ಕಳೆದ ವರ್ಷ ನಾವು 17,000 ವಿದ್ಯಾರ್ಥಿಗಳಿಗೆ ಬೆಂಬಲವನ್ನ ನೀಡಿದ್ದೇವೆ. ಕರ್ನಾಟಕದಲ್ಲಿ ಈ ವರ್ಷ ವಿದ್ಯಾರ್ಥಿ ವೇತನ ಸಂಖ್ಯೆ 5,501 ಆಗಿದ್ದು, ಅಂದಾಜು 4.74 ಕೋಟಿ ಬಜೆಟ್ನೊಂದಿಗೆ 491 ಕಾಲೇಜುಗಳನ್ನು ಒಳಗೊಂಡಿದೆ ಎಂದು ಟ್ರಸ್ಟ್ನ ಸಿಬ್ಬಂದಿ ಮಾಹಿತಿಯನ್ನ ನೀಡಿದರು.
ಸರ್, ನಮ್ಮ ಮಲಬಾರ್ ಗೋಲ್ಡ್ ಶೋರೂಮ್ ಎಲ್ಲ ಡಿಸ್ಟಿಕಲ್ಲೂ ನಮ್ಮ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದೆ. ಅಲ್ಲಿಂದ ಥ್ರೂ ಆಗಿರುತ್ತೆ ಈ ಒಂದು ವರ್ಕೌಟ್ ಮಾಡೋದು. ನಿಮ್ಮ ಆ ಥರ ಯಾವುದಾದ್ರೂ ನಾವು ಫಸ್ಟ್ ಆಫ್ ಆಲ್ ನಾವು ಸೆಲೆಕ್ಟ್ ಮಾಡೋದು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರುವಂತಹ PUC level ಮತ್ತು ಡಿಗ್ರಿ ಲೆವೆಲ್ ಇರುವಂತಹ ಹೆಣ್ಣು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇರೋದು. ಅದರಲ್ಲಿ ನಮ್ಮ ಕ್ರೈಟೀರಿಯಾ ಪ್ರಕಾರ ನಾವು ಅರ್ಹ ವಿದ್ಯಾರ್ಥಿಗಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇರೋದು. ಅದರಲ್ಲಿ ಮೆರಿಟ್ ಬೇಸ್ ಆಗಿರ್ಬೋದು, ಇಲ್ಲಾಂದರೆ ಅವರು ತುಂಬ ಬಿಲೋ ಪಾವರ್ಟಿ ಆಗಿರ್ಬೋದು, ಇದೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ಅವರಿಗೆ ಎವ್ರಿ ಇಯರ್ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ. ಪ್ಯಾನ್ ಇಂಡಿಯಾದಲ್ಲಿ ನಾವು ಈ ವರ್ಷ ನಾವು 21,000 ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ.
ಪ್ರಸನ್ನ ಕುಂಬಾರ್, KMM Kannada, Khanapur.